ನಾ ಹೇಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ. ನಾ ಹೇಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ.
ಆಹಾ. ಶಿವ ಧ್ಯಾನ ಮಾಡುತ್ತ ಕೊಯ್ದ ತೆಗೆದಾರ ತಮ್ಮ ತೊಡೆಯ ಚರ್ಮವ.
ಚರಮನ.
ಆ ಹೇಚ್ಚ ನೀ ಹೆಚ್ಚ ಅಂತ ಬಡದ್ಯಾಡತಾರೋ.
ಹೌದು ಹೌದು ಹೌದು.
ಎಂತ ಹುಚ್ಚ ಜನ. ನಾ ಹೇಚ್ಚ ನೀ ಹೆಚ್ಚ ಅಂತ ಬಡದ್ಯಾಡತಾರ ಎಂತ ಹುಚ್ಚ ಜನ.
ಹುಚ್ಚ ಜನ.
ಹೆಚ್ಚ ಅಂದವರಿಗೆ ಮಚ್ಚಿಲೆ ಹೊಡಿಯಂದೋ ಚೌಡಯ್ಯ ನಿಜ ಶರಣ.
ಚವಡಯ್ಯ
ಆ ಹೆಚ್ಚ ಅಂದವರಿಗೆ ಮಚ್ಚಿಲೆ ಹೊಡಿಯಂದೋ ಚೌಡಯ್ಯ ನಿಜ ಶರಣ.
ಏ ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡತಾರೋ ಎಂತ ಹುಚ್ಚ ಜನ.
ತಾರೋ ಅಂತ ಹುಚ್ಚ ಜನ.
ಆಹಾ.
ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡತಾರೋ ಎಂತ ಹುಚ್ಚ ಜನ.
ಆಹಾ.
ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿಯಂದೋ ಚವಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿಯಂದೋ ಚವಡಯ್ಯ ನಿಜ ಶರಣ.
ಆ ಜತಿ ಜತಿ ಮೂಲ 18 ಜಾತಿ ಬರೆದಿಟ್ಟ ಬ್ರಹ್ಮಣ್ಣ.
ಹೌದು.
ಶೂದ್ರರಾಗಿ ನಾವು ಸೇವೆ ಮಾಡಬೇಕಾದ್ರ ಎಲ್ಲದಕ್ಕಕ್ಷರ ಜ್ಞಾನ. ಶೂದ್ರರಾಗಿ ನಾವು ಸೇವೆ ಮಾಡಬೇಕಾದ್ರ ಎಲ್ಲರ ಅಕ್ಷರ ಜ್ಞಾನ.
ಮಾಡ್ಬೇಕಾದ್ರ ಜ್ಞಾನ.
ಏ ಜಾತಿಯ ಸಲುವಾಗಿ ಜಗಳ ಹತ್ತಿ ಕೇಳ್ರಿ ಹಾಳಾಯ್ತು ಕಲ್ಯಾಣ.
ಕಲ್ಯಾಣ
ಕೇಳರಿ ಹಾಳಾಯ್ತು ಕಲ್ಯಾಣ.
ಕಲ್ಯಾಣ.
ಏ ಎಲ್ಲರೂ ಒಂದಂತ ಅನುಭವ ಕಟ್ಟಸಿದ ಬಲ್ಲಿದ್ದ ಬಸವಣ್ಣ. ಎಲ್ಲರೂ ಒಂದಂತ ಅನುಭವ ಮಂಟಪ ಕಟ್ಟಸಿದ ಬಲ್ಲಿದ್ದ ಬಸವಣ್ಣ.
ಮಂಟಪ ಏ ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡತಾರೋ ಎಂತ ಹುಚ್ಚ ಜನ.
ಆಹಾ.
ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡೆಯಂದು ಚೌಡಯ್ಯ ನಿಜ ಶರಣ.
ಆಹಾ.
ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡೆಯಂದು ಚೌಡಯ್ಯ ನಿಜ ಶರಣ.
ಏ ಸಮಗರ ಹರಳೈಗ ಶರಣು ಶರಣಾರ್ಥಿ ಎಂದು ಒಂದಿನ ಬಸವಣ್ಣ.
ಬಸವಣ್ಣ
ಏ ಹಿಂಗ್ಯಾಕಂದನಂತ ದಂಗಾಗಿ ಬಸವಣ್ಣ ಮಾಡತಾನೋ ಚಿಂತೆಯನ.
ತಾನ
ಏ ಹಿಂಗೆ ಕಂದನಂತ ದಂಗಾಗಿ ಹರಳಯ್ಯ ಮಾಡ್ಯಾನೋ ಚಿಂತೆಯನ.
ಅಯ್ಯ ಮಾಡ್ತಾನೋ ಚಂತನ.
ಏ ಮನಿಗೆ ಬಂದು ಮಡದಿಗೆ ಹೇಳ್ತಾನ ನಡೆದಂತ ಕತಿಯನ್ನ.
ನಾನ
ಹರಳಯ್ಯ ನಡೆದಂತ ಕತಿಯ.
ನನ್ನ ಕಥೆಯಲ್ಲ
ಏ ಪಾಪ ಕಳೆಯುವುದಕ್ಕಾಗಿ ಪಾದರಕ್ಷ ನಾವು ಮಾಡಿಕೊಡವೋನ. ಪಾಪ ಕಳೆಯುವುದಕ್ಕಾಗಿ ಪಾದರಕ್ಷ ನಾವು ಮಾಡಿಕೊಡವೋನ.
ಪಾಪ ಕಳೆಯುವುದಕ್ಕಾಗಿ ಪಾದರಕ್ಷೆ ನಾವು ಏ ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ. ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚೆಲೆ ಹೊಡಿಯಂದು ಚೌಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿಯಂದು ಚೌಡಯ್ಯ ನಿಜ ಶರಣ.
ಏ ಶಿವ ಧ್ಯಾನ ಮಾಡುತ್ತ ಕೊಯ್ದ ತೆಗೆದಾರ ತಮ್ಮ ತೊಡೆಯ ಚರ್ಮವ.
ಶರಮನ
ಏ ಬಲಕಿನ ಪಾದರಕ್ಷ ಹದ ಮಾಡಿ ಹರಳಯ್ಯ ತಯಾರ ಮಾಡ್ಯಾನ.
ಮಾಡ್ಯಾನ
ಏ ಬಲಕಿನ ಪಾದರಕ್ಷ ಹದ ಮಾಡಿ ಹರಳಯ್ಯ ತಯಾರ ಮಾಡ್ಯಾನ.
ಯಾನ.
ಏ ಮಡದಿ ಮಾಡಳ ಕೂತು ಎಡಕಿನ ಪಾದರಕ್ಷ ಭಕ್ತಿ ಭಾವದಿ ಪೂರ್ಣ. ಮಡದಿ ಮಾಡ್ಯಾಳ ಕೂತು ಎಡಕಿನ ಪಾದರಕ್ಷ ಭಕ್ತಿ ಭಾವದಿ ಪೂರ್ಣ.
ಮಾಡ್ಯಾಳ ಪೂರ.
ಏ ತಲೆಯ ಮ್ಯಾಲ ಹೊತ್ತು ನಲಿಯುತ್ತೆ ಹೊಂಟಾರೋ ಮಾಡುತ್ತೆ ಶಿವ ಧ್ಯಾನ. ತಲೆಯ ಮ್ಯಾಲ ಹೊತ್ತು ನಲಿಯುತ್ತೆ ಹೊಂಟಾರೋ ಮಾಡುತ್ತೆ ಶಿವ ಧ್ಯಾನ.
ಹೆಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ. ನಾ ಹೆಚ್ಚ ನೀ ಹೆಚ್ಚ ಅಂತ ಬಡದಾಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚೆಲೆ ಹೊಡೆ ಅನ್ನೋ ಚೌಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡೆ ಅಂದು ಚೌಡಯ್ಯ ನಿಜ ಶರಣ.
ನಡುವ ದರಗ ಬಂದು ಕಿಡಿಗೇಡಿ ಮಧು ವರ್ಷ ಕರುಬಿ ಕೇಳ್ಯಾನ. ಏ ಮಚ್ಚಿಯ ಕಿಮ್ಮತ್ತ ಎಷ್ಟು ಅಂತ ಹೇಳಲೆ ಕೊಡ್ತೀನಂದನು ಹಣ. ಮಚ್ಚಿಯ ಕಿಮ್ಮತ್ತ ಎಷ್ಟು ಅಂತ ಹೇಳಲೆ ಕೊಡ್ತೀನಂದನು ಹಣ.
ಹಣ.
ಏನ್ ನಡುಗುತ್ತೆ ಹರಳಯ್ಯ ಮಧುವರ್ಸಿಗೆ ಹೇಳ್ತಾನ, ಮುಟ್ಟ ಬ್ಯಾಡ್ರಿ ಅದನ.
ಏ
ನಡುಗುತ್ತೆ ಹರಳಯ್ಯ ಮಧುವರ್ಸಿಗೆ ಹೇಳ್ತಾನ, ಮುಟ್ಟ ಬ್ಯಾಡ್ರಿ ಇದನ. ಏ ಭಕ್ತಿ ಭಂಡಾರಿ ಬಸವಣ್ಣಗ ಮಾಡಿ ನಂದು ಸತ್ಯ ಗುಣದ ಶರಣ. ಭಕ್ತಿ ಭಂಡಾರಿ ಬಸವಣ್ಣಗ ಮಾಡಿ ನಂದು ಸತ್ಯ ಗುಣದ ಶರಣ.
ನಾ ಹಚ್ಚ ನೀ ಹಚ್ಚ ಅಂತ ಬಡ್ದಾಡ್ತಾರೋ ಎಂತ ಹುಚ್ಚ ಜನ. ನಾ ಹಚ್ಚ ನೀ ಹಚ್ಚ ಅಂತ ಬಡ್ದಾಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿಯಂದೋ ಚೌಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚೆಲೆ ಹೊಡಿಯಂದೋ ಚೌಡಯ್ಯ ನಿಜ ಶರಣ.
ಏ ಮಚ್ಚೆಯ ಮಹಿಮ ಹುಚ್ಚಿಗೆನ ಗೊರತ ಕಸ್ಕೊಂಡ ಮಚ್ಚೆಯನ. ಕೆಟ್ಟ ನಿಂತ ಮ್ಯಾಲ ಹೊಟ್ಯಾಗ ಉರಿ ಹತ್ತಿ ಜಿಗಿತ ನೊಟ್ಟಾಣ ಟಾಣ.
ಟಾಣ
ಏ ಕೆಟ್ಟ ನಿಂತ ಮ್ಯಾಲ ಹೊಟ್ಯಾಗ ಉರಿ ಹತ್ತಿ ಜಿಗಿತ ನೊಟ್ಟಾಣ ಟಾಣ.
ಟಾಣ
ಏ ಒಡಲ ಉರಿಯತೈತಿ ತಡ ಮಾಡಬ್ಯಾಡ್ರಿ ಹೋಗತಾದ ಪ್ರಾಣ.
ಪ್ರಾಣ
ಏ ಒಡಲ ಉರಿಯತೈತಿ ತಡ ಮಾಡಬ್ಯಾಡ್ರಿ ಹೋಗತಾದ ಪ್ರಾಣ.
ತಾದ ಪ್ರಾಣ.
ಊರ ಜನ ಎಲ್ಲ ನೀರ ಸುರುವ ತರ ಕೇಳ್ರಿ ಒಂದೇ ಸವನ.
ಹೌದೌದು.
ಊರ ಜನ ಎಲ್ಲ ನೀರ ಸುರುವ ತರ ಕೇಳ್ರಿ ಒಂದೇ ಸವನ.
ಏನ ಹೆಚ್ಚ ನೀ ಹಚ್ಚ ಅಂತ ಬಡ್ದಾಡ್ತಾರೋ ಎಂತ ಹುಚ್ಚ ಜನ.
ಹಾ
ನಾ ಹೆಚ್ಚ ನೀ ಹಚ್ಚ ಅಂತ ಬಡ್ದಾಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚೆಲೆ ಹೊಡಿಯಂದೋ ಚೌಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚೆಲೆ ಹೊಡಿಯಂದೋ ಚೌಡಯ್ಯ ನಿಜ ಶರಣ.
ಏ 3 ದಿವಸ ಆಯ್ತು ನೀರ ಸೊರವಿದಾರ ಕಡಿಮೆ ಏನೇನ.
ಏನೇನ
ಏ ಸೈತಿನಂತಾಗ ಸಂಕಟ ಪಡುತ್ತಿದೋ ಹೊಟ್ಯಾಗಿರ್ಲಾರ್ದೆ ತ್ರಾಣ. ಏ ಸೈತಿನಂತಾಗ ಸಂಕಟ ಪಡತಿದ್ದು ಹೊಟ್ಯಾಗಿರ್ಲಾರ್ದೆ ಅನ್ನ.
ಸಂಕಟ ಪಡತೇನೋ ಹೊಟ್ಟೆಗೆಲ್ಲರದ ತ್ರಾಣ.
ಏ ಮುಪ್ಪನ ಮುದಿಕೊಂಡು ಬಿಂದಿಗೆ ಹೊತ್ತುಕೊಂಡು ಬಂದಳ ಕ್ಷಣ ಕೇಳರಿ, ಬಂದಳ ಕ್ಷಣ.
ಹೌದು.
ಜೋಲಿ ಹೋಗಿ ಕಾಲ ಜಾರಿ ಬಿದ್ದಳು ಉರುಳೆತ್ತೋ ಬಿಂದಿಗೆನ. ಜೋಲಿ ಹೋಗಿ ಕಾಲ ಜಾರಿ ಬಿದ್ದಳು ಉರುಳೆತ್ತೋ ಬಿಂದಿಗಿನ.
ಜೋಲಿ ಹೋಗಿ ಅಲೆ ಏನ ಹಚ್ಚನಿ ಹಚ್ಚ ಅಂತ ಬಡ್ದೆ ಆಡ್ತಾವೋ ಎಂತ ಹುಚ್ಚ ಜನ. ನಾ ಹಚ್ಚನಿ ಹಚ್ಚ ಅಂತ ಬಡ್ದೆ ಆಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿಯಂದು ಚೌಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿರೆಂದು ಚೌಡಯ್ಯ ನಿಜ ಶರಣ.
ಹಂಗೆ ಹೋದರ ಬಂದಿ ಹಾಕುತ್ತಾರ, ಹೆಂಗ ಮಾಡಲಿ ನಾನ? ಏ ಹೊಳ್ಳಿ ನೋಡುತ್ತಾಳ ಹರಳಿನ ಮನಿ ಹಿಂದ ಬಚ್ಚಲ ನೀರನ್ನ. ಏ ಹೊಳ್ಳಿ ನೋಡುತ್ತಾಳ ಹರಳಿನ ಮನಿ ಹಿಂದ ಬಚ್ಚಲ ನೀರನ್ನ.
ರನ್ನ
ಏ ಮಂದಿ ನೋಡ್ತಾರಂತ ತಡ ಮಾಡಲಿಲ್ಲ ತುಂಬಿಕೊಂಡಳ ಬಿಂದಿಗಿನ. ಮಂದಿ ನೋಡ್ತಾರಂತ ತಡ ಮಾಡಲಿಲ್ಲ ತುಂಬಿಕೊಂಡಳ ಬಿಂದಿಗಿ.
ಮಾಡಲಿಲ್ಲ ತುಂಬಿಕೊಳ್ಳ ಬೆಂದಿಗಿನ.
ಏ ಮಂದಿ ನೋಡ್ತಾರಂತ ತಡ ಮಾಡಲಿಲ್ಲ ತುಂಬ್ಯಾಳುವ ಬಿಂದಿಗಿನ. ಮಂದಿ ನೋಡ್ತಾರಂತ ತಡ ಮಾಡಲಿಲ್ಲ ತುಂಬ್ಯಾಳುವ ಬಿಂದಿಗಿನ.
ಏನ ಹೆಚ್ಚ ನೀ ಹೆಚ್ಚ ಅಂತ ಬಡ್ದೆ ಆಡ್ತಾರೋ ಎಂತ ಹುಚ್ಚ ಜನ. ನಾ ಹೆಚ್ಚ ನೀ ಹೆಚ್ಚ ಅಂತ ಬಡ್ದೆ ಆಡ್ತಾರೋ ಎಂತ ಹುಚ್ಚ ಜನ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿಯಂದು ಚೌಡಯ್ಯ ನಿಜ ಶರಣ. ಹೆಚ್ಚಾದಂದವರಿಗೆ ಮಚ್ಚಿಲೆ ಹೊಡಿರೆಂದು ಚೌಡಯ್ಯ ನಿಜ ಶರಣ.
ಕೈಯಾಗ ಕೋಲಿ ಹಿಡಿದು ಜೋಲಿ ಹೊಡೆಯುತ್ತೆ ತಂದು ಸುರಿಯಾಳುವ ನೀರನ್ನ. ಬಚ್ಚಲ ನೀರಿನಿಂದ ಸ್ವಚ್ಛೈತವನ ರೋಗ ತೆರೆದ ಕುಂತಾನೋ ಕಣ್ಣ.
ಹೌದು ಹೌದು.
ಬಚ್ಚಲ ನೀರಿನಿಂದ ಸ್ವಚ್ಛೈತವನ ರೋಗ ತೆರೆದ ಕುಂತಾನೋ ಕಣ್ಣ.
ಅಣ್ಣ.
ತಪ್ಪಾಯ್ತು ಅಂತ ಅವ ಓಡುತ್ತೆ ಬಂದು ಹಿಡ್ದನ ಪಾದವನ, ಕೆರಳೆಂದು ಹಿಡ್ದನ ಪಾದವನ.
ಹೌದೌದು.
ಸತ್ಯ ಶರಣರ ಕಾತಿ ಸಂಘಶಿಪ್ಲೆ ಹಾಡಂದು ನಾಗುರ ಲಕ್ಷ್ಮಣ್ಣ.
ಲಕ್ಷ್ಮಣ್ಣ
ಸತ್ಯ ಶರಣರ ಕಾತಿ ಸಂಘಶಿಪ್ಲೆ ಹಾಡಂದು ನಾಗುರ ಲಕ್ಷ್ಮಣ್ಣ.
ನಾ ಹೆಚ್ಚ ನೀ ಹೆಚ್ಚ ಅಂತ ಬಡ್ದೆ ಆಡ್ತಾರೋ ಎಂತ ಹುಚ್ಚ ಜನ. ನಾ ಹೆಚ್ಚ ನೀ ಹೆಚ್ಚ ಅಂತ ಬಡ್ದಾಡ್ತಾರೋ ಎಂತ ಹುಚ್ಚ ಜನ.
ಹೋ ಹೋ ಹೋ.
ಮಚ್ಚೆಲೆ ಹೊಡೆಯಂದ ಚೌಡಯ್ಯ ನಿಜ ಶರಣ. ಹಚ್ಚದಂದವರಿಗೆ ಮಚ್ಚೆಲೆ ಹೊಡಿರಂದು ಚೌಡಯ್ಯ ನಿಜ ಶರಣ.
ಶರಣ. ಆ.
ಆ ಆ.